ಎಲ್ಲರಿಗೂ ನಮಸ್ಕಾರ ಈ ದಿನ ವಿಶೇಷ ಏನಪ್ಪಾ ಅಂದ್ರೆ ನಮ್ಮೆಲ್ಲ ಮುಳಬಾಗ ತಾಲೂಕಿನ ಒಂದು ಗಡಿ ಭಾಗ ಆಗಿರ್ತಕ್ಕಂಥ ಎಬ್ಡಿ ಗ್ರಾಮದಲ್ಲಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂತ ಗೌಡರು ಒಂದು ಒಳ್ಳೆ ಕಾರ್ಯಕ್ರಮನ ರೂಪಿಸ್ತಿದ್ದಾರೆ ಪ್ರತಿ ವರ್ಷದಂತೆ ಈ ವರ್ಷ ಎಬ್ಣಿ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ವಿಶೇಷತೆ ಏನಪ್ಪಾ ಅಂದ್ರೆ ವಿಶ್ವ ರೈತ ದಿನಾಚರಣೆ ಮತ್ತು ನಾಳೆ ಅವರ ಜನ್ಮದಿನಾಚರಣೆ ಅಂಗವಾಗಿ ನಮ್ಮ ಪ್ರಗತಿಪರ ರೈತರಿಗೆ ಮತ್ತು ಮಹಿಳೆಯರಿಗೆ ಸನ್ಮಾನ ಮಾಡೋ ಮುಖಾಂತರ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ಅದಕ್ಕೆ ನಾವೆಲ್ಲ ಕೂಡ ಬಂದು ರೈತರಿಗೆ ಪಾದ ಪೂಜೆ ಮಾಡಿದಕ್ಕೆ ನಮ್ಗೆಲ್ಲ ತುಂಬಾ ಸಂತೋಷ ಇದೆ ಅಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಈ ದೇಶದಲ್ಲಿ ರೈತರ ಬಗ್ಗೆ ಹೇಳಬೇಕಂದ್ರೆ ಈ ದೇಶಕ್ಕೆ ಇಡೀ ಪ್ರಪಂಚಕ್ಕೆ ಅನ್ನ ಒಬ್ಬ ರೈತ ಈ ದಿನ ಒಬ್ಬ ಕಾರ್ಮಿಕನಿಂದ ಹಿಡಿದು ಒಬ್ಬ ಪ್ರಧಾನಿ ಕೆಲಸ ಮಾಡ್ಬೇಕಂದ್ರೆ ರೈತನ ಪಾಲು ಬಹು ಮುಖ್ಯವಾದದ್ದು ಯಾಕಪ್ಪ ಅಂದ್ರೆ ಒಬ್ಬ ಕಾರ್ಮಿಕ ಕೆಲಸ ಮಾಡ್ಬೇಕಂದ್ರೆ ಅವನಿಗೆ ಶಕ್ತಿ ಇರ್ಬೇಕು ಶಕ್ತಿ ಇರ್ಬೇಕಂದ್ರೆ ಅವನು ಅನ್ನ ತಿನ್ಬೇಕು ಅನ್ನ ಕೊಡ್ತಕ್ಕಂಥದ್ದು ರೈತ ಒಬ್ಬ ಪ್ರಧಾನಿ ಕೆಲಸ ಮಾಡ್ಬೇಕಂದ್ರೂ ಕೂಡ ಪ್ರಧಾನಿ ಶಕ್ತಿ ಇರ್ಬೇಕು ಅಂತ ಪ್ರಧಾನಿ ಕೂಡ ಅನ್ನ ಕೊಡ್ತಕ್ಕಂಥದ್ದು ನಮ್ಮ ರೈತರು ನಮ್ಮ ರೈತರ ಕಷ್ಟವನ್ನ ನಾನು ಬಹಳ ಆತರದಿಂದ ನೋಡಿರ್ತಕ್ಕಂಥ ವ್ಯಕ್ತಿಯಾಗಿ ನಮ್ಮ ರೈತರ ಕಷ್ಟ ಏನು ಅಂತ ನನ್ಗೆ ತುಂಬಾ ಗೊತ್ತಿದೆ ಏನಪ್ಪಾ ಅಂದ್ರೆ ಇದನ್ನ ನೈಟ್ ಹೊತ್ತಲ್ಲಿ ಕರೆಂಟ್ ಒಂದೊಂದ್ ದಿನ ಒಂದೊಂದು ಶಿಫ್ಟ್ ಕೊಡ್ತಾರೆ ಆ ಶಿಫ್ಟ್ ಅಲ್ಲಿ ನಿದ್ದೆ ಎದ್ದೇಳಿ ಬೆಳೆಗಳು ಉಳುಮೆ ಮಾಡತಕ್ಕಂತ ಒಂದು ಪರಿಸ್ಥಿತಿಯನ್ನ ಪೈರುಳ್ಳಿ ಅದನ್ನ ಬೆಳೆಸಿ ಅದಕ್ಕೆ ಔಷಧಿಗಳು ಉಳಿದ್ರು ಬೆಳೆದು ಅದು ಮಳೆ ಬಂದು ಬಿಸಿಲು ಬಂದು ಏನೇ ಆದ್ರೂ ಕೂಡ ಮತ್ತೆ ಎದ್ದೇಳಿ ಮತ್ತೆ ಬೆಳೆ ಮಾಡತಕ್ಕಂತ ರೈತ ಒಬ್ಬನೇ ಈ ದೇಶಕ್ಕೆ ನಿಸ್ವಾರ್ಥವಾಗಿ ತನ್ನ ಏನು ಆಸೆ ಪಡ್ತೀರಾ ಈ ದೇಶಕ್ಕೆ ಸೇವೆ ಮಾಡತಕ್ಕಂತ ಒಬ್ಬ ವ್ಯಕ್ತಿ ಯಾರಪ್ಪ ಇದಾರಂದ್ರೆ ಅದು ರೈತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮತ್ತೆ ಅದೇ ರೀತಿ ಸೈನಿಕರು ಕೂಡ ಬಹಳ ಮುಖ್ಯ ಆಗಿರ್ತಾರೆ ನಮ್ಮ ದೇಶದಲ್ಲಿ ಆ ಸೈನಿಕರು ಕೂಡ ಗಡಿ ಭಾಗದಲ್ಲಿ ನಮಗೋಸ್ಕರ ಕಾವು ಕಾಯ್ಬೇಕಂದ್ರೆ ಹಗಲು ರಾತ್ರಿ ಅದಕ್ಕೂ ರೈತರ ಪಾಲು ಬಹಳ ಮುಖ್ಯವಾಗಿದೆ ಏನಪ್ಪಾ ಅಂದ್ರೆ ಅಲ್ಲಿ ಕಾವು ಕಾಯ್ಬೇಕಂದ್ರೆ ಕೂಡ ಆ ಸೈನಿಕನಿಗೆ ಇಲ್ಲಿಂದನೇ ನಮ್ಮ ರೈತ ಅನ್ನ ಕಲಿಸಬೇಕಾಗ್ತದೆ ನಾವು ನಾವೆಲ್ಲರೂ ಕೂಡ ಈ ದೇಶ ಜಂತೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕಂದ್ರೆ ಕೂಡ ಅಲ್ಲಿ ಸೈನಿಕ ಯಾವ ರೀತಿ ಕಾಯ್ತಾನ ಅದೇ ರೀತಿ ಇಲ್ಲಿಂದ ರೈತ ಅವ್ರಿಗೆ ಅನ್ನ ಮಾತ್ರ ಕೂಡ ಅಲ್ಲಿ ಸೇವೆ ಮಾಡಲಿಕ್ಕೆ ಸಾಧ್ಯ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ರೈತ ಅಂದ್ರೆ ಹೆಣ್ಣು ಮಕ್ಕಳನ್ನ ಯಾರು ಬರ್ತಾ ಇಲ್ಲ ನಮ್ಮ ರೈತರ ಮಕ್ಕಳಿಗೆ ಆ ಕಷ್ಟ ಏನು ಅಂತ ನಾನು ಹತ್ರದಿಂದ ನಮ್ಮ ಸ್ನೇಹಿತರನ್ನ ಎಲ್ಲ ಗೊತ್ತಾಗ್ತಾ ಇದೆ ಆ ರೀತಿಯಾಗಿ ನಮ್ಮ ಎಲ್ಲ ನಾವೆಲ್ಲ ಕೂಡ ರೈತರನ್ನು ಉತ್ತೇಜನ ಮಾಡಬೇಕು ನಮ್ಮ ರೈತರ ಮಕ್ಕಳ ಯಾಕೆ ಹೆಣ್ಣು ಕೊಡ್ತಾ ಇಲ್ಲ ಅಂತ ಕೂಡ ನಾವ್ ಇದನ್ನ ಕೇಳ್ಬೇಕು ನಮ್ಮ ಎಲ್ಲಾ ರೈತರಿಗೂ ಕೂಡ ನಾವೆಲ್ಲ ಸಹಾಯವಾಗಿ ನಿಂತ್ಕೊಳ್ಬೇಕು ಇತ್ತೀಚಿನ ದಿನಗಳಲ್ಲಿ ನಾನು ಒಂದು ವರ್ಷದಿಂದ ಒಂದು ಪತ್ರಿಕೆಯಲ್ಲಿ ಓದ್ಬೇಕಂದ್ರೆ ನಮ್ಮ ರೈತರ ಬೆಳೆಗಳು ಬೆಳೆದು ಅದಕ್ಕೆ ಔಷಧಿಗಳು ಒಡೆದು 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 ವಿಶೇಷವಾಗಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರಲ್ಲಿ ದುರಂತ ಏನಪ್ಪಾ ಅಂದ್ರೆ ನಮ್ಮ ರೈತರ ಮೂತ್ರದಲ್ಲಿ ವಿಷಫೂರ್ತವಾಗಿದೆ ಅಂತ ಲ್ಯಾಬ್ ಟೆಸ್ಟ್ ಅಲ್ಲಿ ಬಯಲಾಗಿದೆ ಇದೆಲ್ಲ ಕೂಡ ನಮ್ ತಿಳ್ಕೊಂಡ್ ನಮ್ಮ ರೈತರ ಪರಿಸ್ಥಿತಿ ಎಲ್ಲಿಗೆ ಇದೆ ನಿಸ್ತಾರ್ಥವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇದನ್ನ ಏನು ನಾವೆಲ್ಲ ಕೂಡ ಇದನ್ನ ರೈತರಿಗೋಸ್ಕರ ಹೋರಾಟ ಮಾಡಬೇಕು ರೈತರ ಪರವಾಗಿ ನಿಲ್ಬೇಕು ನಾವ್ ಎಷ್ಟೇ ನಮ್ಮ ಹತ್ರ ಹಣ ಇದ್ರು ಚಿನ್ನ ಇದ್ರು ಏನು ಇಕ್ಕ ನಮ್ ಶೇಖರಣ್ಣ ನಾವ್ ಹೇಳಿದ್ರು ಎಷ್ಟೇ ಇರ್ಲಿ ಸಾಕು ಅಂತಕ್ಕಂಥದ್ದು ಅನ್ನ ಮಾತ್ರ ಚಿನ್ನ ಅಲ್ಲ ಹಣ ಅಲ್ಲ ಅಂತ ನಮ್ಗ ಅನ್ನ ಕೊಡ್ತಾ ಇರ್ತಕ್ಕಂಥ ಕಾಳಜಿ ವಹಿಸ್ಬೇಕು ಪ್ರತಿ ನಿಮಿಷ ಪ್ರತಿ ದಿನ ಕೂಡ ಒಬ್ಬ ರೈತನಿಗೆ ನಾವೆಲ್ಲ ಹೋರಾಟ ಮಾಡಿ ಒಂದು ಒಳ್ಳೆ ರೈತರನ್ನ ಒಂದು ಗೌರವಯುತವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಈಗ ತಾನೆ ಹೇಳ್ದಂಗೆ ಒಂದು ಒಳ್ಳೆ ಮಾರ್ಕೆಟ್ ವ್ಯವಸ್ಥೆ ಇಲ್ಲ ಮಾರ್ಕೆಟ್ ಇದ್ರೂ ಕೂಡ ದಲ್ಲಾಳಿಗಳು ಜಾಸ್ತಿ ಇದ್ದಾರೆ ಅಲ್ಲಿ ಮಾರ್ಕೆಟ್ ಅಲ್ಲಿ ನಮ್ಮ ರೈತರಿಗೆ ವಿಶ್ರಾಂತಿ ಗೃಹಗಳಿಲ್ಲ ಅವೆಲ್ಲ ಕೂಡ ನಾವು ಹೋರಾಟ ಮಾಡಿ ನಮ್ಮ ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವೆಲ್ಲ ಕೂಡ ಮಾಡಬೇಕಾಗತ್ತೆ ಅಂತ ಕೂಡ ಹೇಳ್ತಾ ನನ್ನ ಈ ಕಾರ್ಯಕ್ರಮ ಕರೆದು ನಮ್ಮ ರೈತರಿಗೆ ಇಷ್ಟೆಲ್ಲ ಪಾದ ಪೂಜೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ್ ಗೌಡರಿಗೆ ನಾವೆಲ್ಲ ಕೂಡ ಚಿರೋಣಿ ಅಂತ ತಿಳಿಸ್ತಾ ನನ್ನ ಈ ಮಾತನ್ನು ಜೈ ಹಿಂದ್ ಜೈ ಕಿಸಾನ್